ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ಜನವರಿ ಇಪ್ಪತ್ತೆಂಟರಂದು ಸಿಂದಗಿ ಎಚ್ಜಿ ಕಾಲೇಜ್ ಮೈದಾನದಲ್ಲಿ ದಿವಂಗತ ಶ್ರೀ ಎಂಸಿ ಮನಗೂಳಿ ತೋಟಗಾರಿಕೆ ಸಚಿವರ ಮೂರನೇ ವರ್ಷದ ಪುಣ್ಯಸ್ಮರಣೆ ಆಚರಿಸಲಾಯಿತು. ಸಾಗರದಂತೆ ಹರಿದು ಬಂದ ಅಭಿಮಾನಿಗಳು ದಿವಂಗತ ಎಂಸಿ ಮನಗೂಳಿ ಕಾಕ ಅವರನ್ನ ಸ್ಮರಿಸಿ ಅವರ ಗದ್ದುಗೆಗೆ ಹೂಮಾಲೆ ಹಾಕಿ ನಮಸ್ಕರಿಸಿದರು. ಜೊತೆಗಿರದ ಜೀವ ಎಂದಿಗೂ ಜೀವಂತ ಎನ್ನುವ ಹಾಗೆ ಮನಗೂಳಿಯವರು ಮಾಡಿರುವ ಸಮಾಜದ ಕೆಲಸಗಳು ಅಚ್ಚಳಿಯದೆ ಉಳಿದಿದೆ. ಮೊದಲ ಬಾರಿಗೆ ಸಚಿವರಾಗಿದ್ದಾಗ ರೈತರಿಗೆ ಗುತ್ತಿ ಬಸವೇಶ್ವರ ಏತ ನೀರಾವರಿ ಹರಿಸಿ ರೈತರ ಕಷ್ಟ ನಿವಾರಣೆಗೆ ಕಾರಣಭೂತರಾಗಿ ಸಿಂದಗಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಮಾಡಿದರು. ನಂತರ ಎರಡನೇ ಬಾರಿಗೆ ತೋಟಗಾರಿಕೆ ಸಚಿವರಾಗಿ ಅಲಮೇಲ ಪಟ್ಟಣ ತಾಲೂಕು ಮಾಡಿದರು. ಸಿಂದಗಿಯಲ್ಲಿ ಮಿನಿ ವಿಧಾನಸೌಧ, ಒಳಚರಂಡಿ, ತಮ್ಮ ಮತಕ್ಷೇತ್ರದಲ್ಲಿ ಬರುವ ಪ್ರತಿ ಹಳ್ಳಿಗಳಿಗೆ ಸಿಸಿ ರಸ್ತೆ ಕಡಣಿ, ಕೆಇಬಿ ಮಂಜೂರು, ಇನ್ನು ಹತ್ತು ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ಅವರಂತೆ ಅವರ ಪುತ್ರ ಶ್ರೀ ಅಶೋಕ್ ಮನಗೂಳಿ ಸಿಂದಗಿ ಜನಪ್ರಿಯ ಶಾಸಕರು ಕೂಡ ತಂದೆಯ ಆಸೆಯಂತೆ ಜನಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ. ವರದಿ Basavaraj Padashetty, K K two news.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.